ಸುದ್ದಿಗೆ ಮತ್ತೆ ಸ್ವಾಗತ. ಬೆಂಗಳೂರಿನಲ್ಲಿ ಕೇಂದ್ರ ಗೃಹ ಸಚಿವ amith sha ಮತಬೇಟೆಗಿಳಿದಿದ್ದಾರೆ. ನಿನ್ನೆ ರಾತ್ರಿಯಷ್ಟೇ ಬೆಂಗಳೂರಿಗೆ ಆಗಮಿಸಿರುವಂತಹ amith sha ಅವರು ಮೀಟಿಂಗ್ ಬಗ್ಗೆ ಈಗ ಜಿಟಿ ದೇವೇಗೌಡರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ಮಾಜಿ ಸಿಎಂ HD Kumaraswamy ಅವರು ಕೂಡ ಭಾಗಿಯಾಗ್ತಾರೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಮೈತ್ರಿಯ ಅಬ್ಬರ ಜೋರಾಗಬೇಕಾಗುತ್ತೆ, ಪ್ರಚಾರ ಜೋರಾಗಬೇಕಾಗುತ್ತೆ. ಅದೇ ರೀತಿಯಾಗಿ ಮೈತ್ರಿಗೆ ಮತ್ತಷ್ಟು ಬಲ ಬರಬೇಕು ಅಂದ್ರೆ ಕೇಂದ್ರದ ನಾಯಕರ ಪ್ರಚಾರ ಕೂಡ ಮುಖ್ಯವಾಗುತ್ತೆ. ಹಾಗಾಗಿ ಈಗ amith sha ಅವರು ರಾಜ್ಯಕ್ಕೆ ಬಂದಿದ್ದಾರೆ. ಜೆಡಿಎಸ್ ಕೋರ್ ಕಮಿಟಿ ಮುಖಂಡರು ಕೂಡ ಭಾಗಿಯಾಗ್ತಾರೆ. ಜೆಡಿಎಸ್ನಿಂದ 6 ಜನರು, ಬಿಜೆಪಿಯಿಂದ 6 ಮುಖಂಡರನ್ನ ಕರೆಯಲಾಗಿದೆ. ಚುನಾವಣೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಎಂಬ ಬಗ್ಗೆ ಕೂಡ ಚರ್ಚೆಯಾಗುತ್ತೆ. 28 ಕ್ಷೇತ್ರವನ್ನ ಗೆಲ್ಲಲೇಬೇಕು ಅಂತ ರಣತಂತ್ರವನ್ನ ರೂಪಿಸುವ ಬಗ್ಗೆ ಕೂಡ ಚರ್ಚೆಯಾಗುತ್ತೆ. ಜೆಡಿಎಸ್ನಿಂದ 6 ಮುಖಂಡರು, ಬಿಜೆಪಿಯಿಂದ 6 ಮುಖಂಡರನ್ನ ಈ ಸಭೆಗೆ ಕರೆದಿದ್ದಾರೆ. ಸಭೆಯಲ್ಲಿ ಒಂದಷ್ಟು ರಣತಂತ್ರಗಳನ್ನ ಹೆಣೆಯಲಾಗುತ್ತೆ. ಈಗಾಗಲೇ ಚುನಾವಣಾ ಚಾಣಕ್ಯ ಅಂತ ಪ್ರಸಿದ್ಧಿ ಪಡ್ಕೊಂಡಿರುವಂತಹ amith sha ಅವರು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಪದೇ ಪದೇ ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾ ಇದ್ರು, ಚುನಾವಣಾ ಪ್ರಚಾರವನ್ನ ಮಾಡ್ತಿದ್ರು, ರೋಡ್ ಶೋ ರ್ಯಾಲಿಗಳನ್ನ ಮಾಡಿ ಭಾಷಣಗಳನ್ನ ಮಾಡುವ ಮೂಲಕ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈ ಬಾರಿಯೂ ಕೂಡ ಅದರಲ್ಲೂ bengaluru ಗ್ರಾಮಾಂತರ ಈಗ ಡಾಕ್ಟರ್ CN Manjunath ಅವರು ಕಣಕ್ಕಿಳಿದಿದ್ದಾರೆ. ಅವರ ಪರವಾಗಿ ಮೊದಲ ಸಭೆ ನಡೆಯುತ್ತೆ, ಅವರ ಪರವಾಗಿ ಮೊದಲ ಪ್ರಚಾರ ಶುರುವಾಗುತ್ತೆ. ಈಗಾಗಲೇ ಬೆಂಗಳೂರಿಗೆ ಆಗಮಿಸಿರುವಂತಹ amith sha ಅವರು ಮತಬೇಟೆಗಿಳಿತಿದ್ದಾರೆ. ಇದರಲ್ಲೂ ಕೂಡ ಜೆಡಿಎಸ್ನಿಂದ 6 ಜನ ಮುಖಂಡರು, ಬಿಜೆಪಿಯಿಂದ 6 ಜನ ಮುಖಂಡರನ್ನ ಸಭೆಗೆ ಕರೆದಿದ್ದಾರಂತೆ. ಆ ಸಭೆಯಲ್ಲಿ ಕೇವಲ ಬಿಜೆಪಿ ಮಾತ್ರ ಸ್ಪರ್ಧೆ ಮಾಡ್ತಾ ಇಲ್ಲ ಅಥವಾ ಜೆಡಿಎಸ್ ಮಾತ್ರ ಸ್ಪರ್ಧೆ ಮಾಡ್ತಾ ಇಲ್ಲ, ಮೈತ್ರಿಯಾಗಿ ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಮೈತ್ರಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಈಗಾಗಲೇ ಎಷ್ಟು ಅಸಮಾಧಾನ ಇದೆ, ಎಷ್ಟು ಅಸಮಾಧಾನವನ್ನ ತಣಿಸಲಾಗಿದೆ, ಅದೆಲ್ಲದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಮಾಹಿತಿಯನ್ನ ಪಡ್ಕೊಳ್ತಾರೆ amith sha ಅವರು. ಅದಾದ ಬಳಿಕ ಏನೆಲ್ಲ ಪ್ಲಾನ್ಗಳನ್ನ ರೂಪಿಸಬಹುದು ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಗೆಲುವಿನ ಪಾಠವನ್ನ ಮಾಡ್ತಾ ಹೋಗ್ತಾರೆ amith sha ಅವರು.